ಊರ ನರಕವ ತಿಂದು ಬೋರ್ಯಾಡಿ ಹಿಂಡು ಎಮ್ಮೆ ಹಾಲಿನ ಸವಿ ನೋಡೋಣ. ನಿಮ್ಮ ಎಮ್ಮೆ ಏನ್ ತಿಂತದ? ಇದ್ಯಾಕ್ ತಂದ್ರಿ ಇಲ್ಲಿ ಶ್ರಾವಣ ಮಾಸದಾಗ ಅಂತೀರೇನು? ಸುಮ್ ತುಪ್ಪ ಹಾಲ ಉಂಡು ಬಂದು ಕುಂತೀವಿ, ಏನ್ ತಿಂತದವ ನಿಮ್ಮ ಎಮ್ಮೆ? ನಮಗ್ ಗೊತ್ತೇ ಇಲ್ರಿ, ನಾವು ಪಾಕೆಟ್ ಹಾಲು ತಿಂತೀವಿ ಅಂತಾರ ಅವ್ರು. ಯಾವ ಎಮ್ಮೆನೂ ಗುಲಾಬ್ ಜಾಮೂನ್ ತಿನ್ನೋದಿಲ್ಲ ತಿಳ್ಕೊಳ್ರಿ. ಮತ್ತು ಆ ಎಮ್ಮಿಗೆ ತಿರ್ಗಾಡ್ಲಕ್ ಬಿಟ್ಟ ಮೇಲೆ ನೀವು ಹಿಂದ್ ಹೋರಿ ಮುಂದ್ ಹೋರಿ ಬಿಡೋದೇ ಇಲ್ಲ. ಅದು ಎಲ್ಲಿಗೆ ಹೋಗ್ತಂದ್ರೆ ಸೀದಾ ಅಲ್ಲಿಗೆ ಹೋಗ್ತದ. ಮತ್ತೆ ಅಲ್ಲಿ ಹೋಗಿ ಕುಲ್ಕರ್ಣಿಯರ್ದು ಲಿಂಗಾಯತರದ್ದು ತಿಂತಾರ ತಿಂತದ ಅಂತ ತಿಳ್ಕೊಂಡ್ರೇನು? ಯಾರ್ದು ಬೇಕಾ ಅವ್ರು ತಿಂದು ಬರ್ತದ. ಊರ ನರಕವ ತಿಂದು ಬೋರಾಡಿ ಹಿಂಡುವ ಎಮ್ಮೆ ಹಾಲಿನ ಸವಿ ನೋಡೋಣ, ಅದರ ಹೈನವ ಉಂಡು ಗಂಡಾಗಿ ಕುಳಿತಿದ್ ಶೀಲ ಎಲ್ಲಿ ಉಳಿತೋ ನಮ್ಮಣ್ಣ ಅಂತ ಕಡಿವಾಳ ಕಡಕೋಳ ಮಡಿವಾಳಪ್ಪ ಹೇಳ್ತಾನೆ ಈ ಮಾತನ್ನು. ಎಷ್ಟು ಚುರುಕು ಮುಟ್ತದ್ರಿ ನಮ್ಗೆ ಗೊತ್ತೇನು? ಇದು ಯಾಕೆ ತೆಗಿಬೇಕಾಗಿತ್ತು? ಆ ಸ್ವಾಮಿಗೆ ಸುಮ್ಮನೆ ಕರ್ಸ್ಯಾನ ವಿಶ್ವರಾಧ್ಯ ಅಂತ ಅದೇ ಹೇಳಬೇಕಾಗಿತ್ತೇನು? ಎಮ್ಮೆ ತಿನ್ನೋದು ಏನು ಏನು ನಮ್ಗೆ ಗೊತ್ತಿಲ್ಲನ ಅಂತೀರಿ. ಮತ್ತು ನಿಮ್ಮದೊಂದು ಬೇರೆ, ಎಮ್ಮಿ ದೆವ್ವ ಅಂತ, ಆಕಳು ದೇವ್ರಂತ. ಅದ ಹೆಂಗಾಯ್ತ್ರಿ ಇದು ದೆವ್ವ, ಇದು ಹೆಂಗಾಯ್ತು? ಮತ್ತೆ ದೇವಿನ ಹಾಲು ಉಂಡಾಗ ಬಂದಿ ದೆವ್ವ ಅಲ್ಲೇನು? ಎಮ್ಮಿ ದೆವ್ವ ಅಂತ ಅದ್ರ ಮಾರಿ ನೋಡ್ಬಾರ್ದಂತ. ಜಾಡಿಸಿ ಒತ್ತಂದ್ರೆ ಏನ್ ಮಾಡ್ತೀರಿ? ಮಾರಿ ನೋಡಲ್ಲ ಅಂದಾಗ. ಇದು ಆಕಳು ದೇವ್ರಂತ ಒಳಗೆ ಪೂಜಾ ಮಾಡ್ಕೊಂಡು ಅದಕ್ಕೆ ಏನು ಹೊಡೆದು ಕರ್ಕೊಂಡು ಹೋಗ್ತಾರ ಒಳಗೆ. ಅದು ಒಳಗೆ ಹೋಗಿ ಎರಡೂ ಮಾಡ್ತದ. ಅವಾಗ ನಿಮಗೆ ಪುಣ್ಯ ಜೋರಾಯ್ತಂತ. ನಿಮ್ಮ ಸಲೆಯಿಂದ ಮಾಡಿಲ್ಲ ಅದು, ಅದು ಭಯಕ್ಕೆ ಮಾಡ್ಯದ. ಇವ ಎಂದೂ ಒಳಗೆ ಕರ್ಲಾರ್ದೆ ಇವತ್ತು ಕರ್ಲಾಕತ್ತಾನಂದ್ರೆ ಇವನು ಕಟಕರವನೇ ಇದ್ದಿರ್ಬೇಕಂತ ಅವು ಭಯಕ್ಕಾಗಿ ಮಾಡ್ತಾವ. ನಿಮಗೆ ಬಹಳ ಖುಷಿ ಆಗಿರ್ತದ. ಏನಂತ ಕೇಳಿದ್ರೆ ಅದು ಎಮ್ಮೆ ನಮ್ಮ ಆಕಳ್ರಿ ಎಡ್ಡು ಮಾಡ್ತಂದ್ರೆ ನೀನು ಹಣೆ ಬರ್ ಚಲೋ ಅದಂತ. ಅದೇ ಆಕಳು ಮುಂಜಾನೆ ಬಂದ್ರೆ ಮತ್ತೆ ಬಡಗಿ ತೊಗೊಂಡು ಹೊಡಿದೆ ಹೋಗಂತ. ಇವು ಸೋಗಲಾಡಿತನ ಆಚಾರಗಳೆಲ್ಲ, ಇವು ಸೋಗಲಾಡಿತನ ಮಾಡೋದು ನಿಮ್ಮನ್ನು ನ್ಯಾಮರಿಸ್ಲಿಕ್ಕೆ. ಯಾವ ಸ್ವಾಮಿನೂ ಮಠ ಬಿಟ್ಟು ಹೋಗಿಲ್ಲ. ಆ ಮಠದಾಗ ನೂರು ಜನ ಸತ್ತಾರ, ಮಠ ಒಂದಿನೂ ಬಿಟ್ಟಿಲ್ಲ. ನಿಮ್ಮ ಮನ್ಯಾಗ ಸತ್ರ ಅದು ಮುಹೂರ್ತ ನೋಡು, ಅದು ಹಂಗದ ನೋಡು, ಇದು ಹಿಂಗದ ನೋಡು, ನಿಮ್ಮ ಮನೆಗೆ ಬಾರಿ ಮುಳ್ಳು ಬಡಿರಿ ಅಂತ ಬಾರಿ ಮುಳ್ಳು ಬಡಿಸ್ತಾರ. ಮಠದಾಗೂ ಸತ್ನಲ್ರಿ, ಮತ್ ನಿಮ್ಮ ಮಠಕ್ಕೂ ಬಾರಿ ಮುಳ್ಳು ಬಡ್ರಿ ಅಂತ ಅಂದಿರೇ ನೀವು? ಅಯ್ಯೋ ಹಂಗೆ ಹಂಗಂತಾರ್ರಿ, ಮಠ ಅಂದ್ರೆ ಅಲ್ಲಿದ್ ಬಂದಾವ. ಕೇಳ್ರಿ, ನೀವು ಪ್ರಶ್ನೆ ಮಾಡ್ರಿ, ನಿಮ್ಮ ಮಠದೊಳಗೆ ಯಾಕೆ ಬಿಡ್ತಾ ಇಲ್ಲ, ನಿಮ್ಮ ಮಠಗಳು ಯಾಕೆ ಖಾಲಿ ಮಾಡ್ತಾ ಇಲ್ಲ, ನಮ್ಗೆ ಯಾಕೆ ಖಾಲಿ ಮಾಡಿಸ್ತೀರಿ? ಅಲ್ಲ, ನಾವು ಸಂಸಾರ ಮಾಡಿ ನಿಮಗೆಲ್ಲ ಮನಿ ಕಟ್ಟಿಸಿ ನಿಮಗೆಲ್ಲ ಮಾಡಿ ಕೊಟ್ಟು ಹೋಗ್ಯಾನ, ಅಂಥವ ಸತ್ರ ಮನಿ ಬಿಡ್ಬೇಕಂತ. ಇವು ಮೂಢನಂಬಿಕೆ ನಿಮ್ ತರ ಬಿಡ್ಲಿಲ್ಲ ಅಂದ್ರೆ ನೋಡ್ರಿ, ಏನು ನಿಮಗೆ ನಿದ್ದಿನೇ ಬರೋದಿಲ್ಲ. ಯವ್ವ, ನನ್ನ ಕನಸಿನಾಗ ನಮ್ಮ ಯಜಮಾನ ಬಂದು ಯಾಕೆ ಬಿಟ್ಟಿಲ್ಲ ಮನಿ ಅನ್ನಂತ ನೋಡ್ರಿ. ಕನಸಿನಾಗ ಬರ್ತಿಂದಂದ್ರೆ ಸಾಯ್ತಿದ್ದೆ ಯಾಕವ?
ಅಟ್ ತಾಕತ್ತಿದ್ರೆ ಸತ್ತರೆ ಯಾಕೆ ಹೋಗ್ತಿದ್ದ, ಹೋಗ್ತಿದ್ದಿಲ್ಲ ಅವ. ಇವೆಲ್ಲ ಮೂಢನಂಬಿಕೆಗಳು ನಿಮ್ಮ ತಲೆಯೊಳಗೆ ತುರುಕಿದ್ರು. ಒಂದಿಷ್ಟು ಕಾವಿ ಸಿಕ್ತಂದ್ರೆ ಹಾಕೊಂಡ್ಬಿಡ್ತಾರ, ಒಂದಿಷ್ಟು ರುದ್ರಾಕ್ಷ ಸಿಕ್ತಂದ್ರೆ ಆಯ್ತು. ನಿಮಗಂತೂ ಅಂಥವ್ರು ಕಂಡ್ರೆ ಪಂಚಪ್ರಾಣ. ಅದಕ್ಕೆ ಹೇಳ್ದ ಕ ಕಡಕೋಳ ಮಡಿವಾಳಪ್ಪ, ಗಡ್ಡ ಜಡಿಯ ಬಿಟ್ಟು ಒಡ್ಡಿಲೇ ಬಂದರೆ ಅಡ್ಡ ನಿಟ್ಟ ಬೀಳುವರಣ್ಣ. ಸ್ವಲ್ಪ ಹಿಂಗೆ ಗಡ್ಡದಾಗ ಏಟ್ಯಾಕ ಹೊಲಸಿರಲ್ಲ, ಹಿಂಗೆ ಹೊರಗೆ ಹೊರಗೆ ಗಡ್ಡ ಬಿಟ್ಕೊಂಡು ಬಂದು ಹಿಂಗೆ ಕೈ ಆಡಿಸ್ಕೊಂತ ಸೋಕಿಲಾಲ್ಗಳಂಗೆ ಕೂತ್ ಬಿಟ್ರಂದ್ರೆ ನಿಮ್ಗೆ ನೋಡ್ಬೇಕು. ಕಾಯಿ ತೊಗೊಂಡು ಹೋದ್ರೇನ, ಮಂತ್ರಿಸ್ಕೊಂಡು ಬಂದ್ರೇನ, ಮಂತ್ರಿಸಿದ್ದೆ ಮಂತ್ರಿಸಿದ್ದು, ನೀವು ತೊಗೊಂಡು ಹೋದದ್ದೇ ಹೋದದ್ದು ಹೋದದ್ದೇ ಹೋದದ್ದು. ಮಂತ್ರಿಸಿದವರು ಉದ್ಧಾರ ಆಗಿಲ್ಲ, ನೀವು ಮಂತ್ರಿಸ್ಕೊಂಡವರು ಉದ್ಧಾರ ಆಗಿಲ್ಲ. ಇವೆಲ್ಲ ಮೂಢನಂಬಿಕೆ. ಕಡಕೋಳ ಮಡಿವಾಳಪ್ಪ ಹೇಳ, ಮತ್ತೆ ನನಗೆ ಕಲ್ಲು ತೊಗೊಂಡು ಬಂದಿರಿ ನೀವು. ಗಡ್ಡ ಜಡಿಯ ಬಿಟ್ಟು ಒಡ್ಡಿಲೇ ಬಂದರೆ ಅಡ್ಡ ನಿಟ್ಟ ಬೀಳುವರಣ್ಣ, ನಮ್ಮ ಗುಡ್ಡದ ಮಾಂತನ ಗುರುತ ಹಿಡಿಲಾರ್ದ ದಡ್ಡ ಸೊಳೆ ಮಕ್ಕಳಿವರಣ್ಣ ಅಂದ. ಬಹಳ ಕ ಚಾಟಿ ಎಟ್ಟು ಕೊಟ್ಟನ್ರಿ ಕಡಕೋಳ ಮಡಿವಾಳಪ್ಪ. ಯಾಕೆ ಕಡಕೋಳ ಮಡಿವಾಳಪ್ಪನ ಬಾಯಿಯೊಳಗಿಂತ ಮಾತುಗಳು ಬಂದು ರೀ? ಸತ್ಯಂಪೇಟೆಯವರು ಹೇಳ್ರಿ ನೋಡೋಣ, ಯಾಕೆ ಬಂದಿರ್ಬೇಕಿಂತ ಮಾತುಗಳು? ಸುಳೆ ಮಗ ಪಳೆ ಮಗ ಅಂತ ಇಷ್ಟು ಸಸ್ತಾ ಬಳಸ್ಬೇಕಾದ್ರೆ ಅಂಥವನ ಮೇಲೆ ಎಂಥ ಪ್ರಹಾರ ಮಾಡಿರ್ಬೇಕು ಇವರೆಲ್ಲ ವೈದಿಕ ಶಾಹಿಗಳು. ಏನಿಲ್ಲ ಅವನಿಗೆ, ಅವನಿಗೆ ಮತ್ತೊಂದಿಲ್ಲ ಮಗದೊಂದಿಲ್ಲ. ಏನು ಅವ್ರ ತಾಯಿ ಒಂದಿಷ್ಟು ಹೆಂಗೆಂಗೋ ಆ ಇಂಥ ಇಂಥ ಒಬ್ಬರ ದೌರ್ಜನ್ಯಕ್ಕೆ ಬಲಿಯಾಗಿ ಒಂದು ಮಗುನ ಹೇರ್ತಾಳ, ಇನ್ನೇನು ಗಟ್ಟಿ ಧೈರ್ಯ ಮಾಡ್ತಾಳ ಅಂದ್ರ ಜಗತ್ತಿನೊಳಗ ಏನಾರೇ ಮಾಡ್ಕೊಳ್ಳಿಕ್ಕೆ ಅವತ್ತು ಆಸ್ಪದ ಇರಲಿಲ್ಲ. ಇಂಥ ಅವಿ ಇಂಥ ಇಂಥ ಒಂದೇನ ಏನಂತಾರೆ ಇದಕ್ಕೆ, ಇಂಥ ಇಂಥವೆಲ್ಲ ಯಾವೂ ಇರಲಿಲ್ಲ. ಸುಸೈಡ್ ಮಾಡ್ಕೊಳಕ್ ಹೋಗಿದ್ಲು, ಆದ್ರೆ ಈಗೇನು ಅಬೋರ್ಷನ್ ಗಿಬೋರ್ಷನ್ ಅಂತ ಇಂಗ್ಲೀಷ್ನಾಗ ಅಂತಾರೆ, ಇವ್ಯಾವು ಇರಲಿಲ್ಲ, ಇವ್ಯಾವು ಇರಲಿಲ್ಲ, ಆಸ್ಪತ್ರೆಗಳಿರ್ಲಿಲ್ಲ. ಅದಕ್ಕಾಗಿ ಆಕಿ ತಾಯಿ ಏನ್ ಮಾಡ್ತಾಳ ಅಂತ ಕೇಳಿದ್ರೆ, ಇನ್ನು ಈ ಜನಗಳಿಗೆ ಮುಖ ತೋರ್ಸೋದು ಹೆಂಗೆ, ಈ ಸ್ವಾಮಿ ಮರ್ಯಾದೆ ಕಳೆ ಕಳಿಬೇಕು ಹೆಂಗ ಅಂತ ಹೇಳಿ ಆತ್ಮಹತ್ಯೆ ಮಾಡ್ಕೊಳ್ಳೋಕಾತಾಳೆ. ಯಾರು? ಕಡಕೋಳ ಮಡಿವಾಳಪ್ಪನ ತಾಯಿ ಗಂಗಮ್ಮ. ಅವಾಗ ಊರುಗೌಡ ಬಂತಾನೆ. ಊರುಗೌಡ ಬಂದು ರಕ್ಷಣೆ ಮಾಡ್ತಾನೆ. ತಾಯಿ, ನೀನು ಈ ರೀತಿಯಾಗಿ ನಿನ್ನ ಹೊಟ್ಟೆಗಿರೋ ಮಗುವಿಗೆ ಆ ಏನು ಏನ ಏನು ತಪ್ಪು ಮಾಡ್ಲಾರ್ದ ಮಗುವಿಗೆ ಆಹುತಿ ಕೊಡಬೇಡ, ನೀನು ಬದುಕು, ಆ ಮಗುನು ಬದುಕಲಿ ಅಂತ ಹೇಳಿ ಸಾಂತ್ವನ ಹೇಳಿ ಗೌಡ ತನ್ನ ಮನೆಯೊಳಗೆ ಕರ್ಕೊಂಡು ಹೋಗ್ತಾನೆ. ಆ ಹೆಣ್ಮಗಳಿಗೆ ಧೈರ್ಯ ತುಂಬ್ತಾನೆ, ಆ ಹೆಣ್ಮಗಳಿಗೆ ತಾಕತ್ತು ತುಂಬ್ತಾನೆ. ಆ ಹೆಣ್ಮಗಳು ಮುಂದೊಂದು ದಿನ ಹೇಳ್ತಾಳೆ, ಜಾರತನವು ಮಾಡಿದೆ ನಮ್ಮ ಜಂಗಮನೊಡಗೂಡಿ ಅಂತ ಹೇಳಿ ಹೇಳುವಂತ ತಾಕತ್ತು ತುಂಬ್ತಾರೆ ಅವ್ರ ತಾಯಿಗೆ. ಒಂಬತ್ತು ತಿಂಗಳ ಹೊಟ್ಟೆಯೊಳಗೆ ಮಡಿವಾಳಪ್ಪನ ಇಟ್ಕೊಂಡು ಹಡದ ಮೇಲೆ ಎಲ್ಲ ಹೆಣ್ಮಕ್ಳು ತಿರಸ್ಕಾರ ಮಾಡ್ತಾರೆ ಎಮ್ಮಗೆ. ಯಾಕಂತ ಕೇಳಿದ್ರೆ, ಎಲ್ಲಿ ಅವರ ಅಪ್ಪ, ಎಲ್ಲಿ ಅವರ ಅಪ್ಪ ಅಂತ ಕೇಳ್ತಾರೆ. ಅವ್ರಿಗೆ ದಿಟ್ಟವಾದಂಥ ಉತ್ತರ ಕೊಡ್ತಾಳೆ. ದಿಟ್ಟವಾದಂಥ ಉತ್ತರ ಕೊಟ್ಟು ಮಡಿವಾಳಪ್ಪನ ದೊಡ್ಡವನ್ ಮಾಡ್ತಾಳೆ. ಮಡಿವಾಳಪ್ಪಗೆ ಸುಮ್ಮನೆ ಬಿಡೋದಲ್ಲ ಪಟ್ಟಭದ್ರ ಹಿತಾಸಕ್ತಿಗಳು. ನಾನು ಅವ್ರ ಹೆಸರು ಹೇಳಕ್ ಹೋಗೋದಿಲ್ಲ. ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಅಂತ ಕೇಳಿದ್ರೆ, ನನಗೆ ಬಹಳ ಅದ್ರ ಬಗ್ಗೆ ಬಹಳಷ್ಟು ಗೌರವ ಇದೆ. ಯಾಕೆ ರೋಸ್ಕೊಂಡಿದ್ದೀನಿ ಅಂದ್ರೆ, ಅವತ್ತು ಮಡಿವಾಳಪ್ಪಗೆ ಹುಟ್ಟೊಂದೇ ಇಟ್ಕೊಂಡು ಎಲ್ಲರೂ ತಿರಸ್ಕಾರ ಮಾಡಿದ್ರು. ಅಂತ ಮಹಾಜ್ಞಾನಿಗೆ ಹುಟ್ಟು ಒಂದೇ ಇಟ್ಕೊಂಡು ಎಲ್ಲರೂ ತಿರಸ್ಕಾರ ಮಾಡಿದ್ರು. ಇವತ್ತು ನನಗೆ ಜಾತಿ ಒಂದಿಟ್ಕೊಂಡು ಎಲ್ಲ ತಿರಸ್ಕಾರ ಮಾಡಿದ್ದಾರೆ. ಅದಕ್ಕಾಗಿ ನನಗೆ ರೋಷ ಉಕ್ಕು ಬರ್ತದೆ, ಮತ್ತೊಂದು ಏನೂ ಅಲ್ಲ. ಎಲ್ಲಿ ಹೋಗ್ರಿ ಅದೇ ಎತ್ತಾರೆ, ಎಲ್ಲಿ ಹೋಗ್ಲಿ ಅದೇ ಎತ್ತಾರೆ. ಮಡಿವಾಳಪ್ಪಗೂ ಒಂದು ಕಡೆ ಆ ಐಗೋಳು ಊಟಕ್ಕಂತ ಕರೆದಿರ್ತಾರೆ ಶ್ರಾವಣ ಮಾಸದೊಳಗೆ.
ಐಗೋಳು ಊಟಕ್ಕಂತ ಕರೆದಿರ್ತಾರೆ. ಒಂದು ನೂರ ಒಂದು ಮಂದಿ ಐಗೋಳು ಕರೆದಿರ್ತಾರೆ. ಶ್ರಾವಣ ಮಾಸ, ಶ್ರಾವಣ ಮಾಸ ಅಂದ್ರೆ ನಿಮ್ಗೆ ಬಹಳ ಪವಿತ್ರ. ಮತ್ತು ಉಳಿದ ಮಾಸಗಳು ನಿಮ್ಗೇನು ಸಂಬಂಧ ಇರಲ್ಲ. ಶ್ರಾವಣದಾಗ ನೋಡಬೇಕು, ಅದು ಉಂಡು ಬಂದಿರ್ತದ, ಅದು ಕುತ್ತಿಗೆ ಹುಳುಗಡ್ಚಿ ಬಿದ್ದಂಗೆ ಇರ್ತದೆ. ಬಾ ಸ್ವಾಮಿ ನಮ್ಮನೆಗಿಟ್ಟು ಪಾದ ಹಾಕಬೇಕು, ನೀನು ತಿಂದು ಹೋಗಬೇಕು. ಅದು ಅಲ್ಲೋ ಯವ್ವ ಅಂತಿರ್ತದೆ. ಮತ್ತೆ ಇನ್ನೇನು ಮಾಡೋದು, ದಕ್ಷಿಣಾಶಕರ ನಡಿಯಪ್ಪ ಇನ್ನ ಅಂತ ಹೇಳಿ ಬರ್ತಿರ್ತಾರೆ. ಯಾರು ಉಂಡಿರ್ತಾರಲ್ಲ, ಯಾರು ಹೊಟ್ಟೆ ತುಂಬಿರ್ತಾರಲ್ಲ, ಅದು ಜಂಗಮ ದಾಸೋಹ ಅಲ್ಲ. ಯಾರು ಹಸ್ಕೊಂಡು ನಿಮ್ಮ ಮರಿ ಬಾಗಿಲಿಗೆ ಬಂದಿತ್ತಿರ್ತಾರಲ್ಲ ಅವ್ರಿಗೊಂದು ತುತ್ತು ಉಣಿಸಿದ್ರೆ ಅದು ಜಂಗಮ ದಾಸೋಹ, ಅದು ನಿಜವಾದ ಜಂಗಮ ದಾಸೋಹ ತಿಳ್ಕೊಳ್ರಿ ನೀವೆಲ್ಲ. ಹಂಗೆ ನೂರ ಒಂದು ಮಂದಿಗೆ ಊಟ ಮಾಡಿಸ್ತಿರ್ಬೇಕಾದ್ರೆ ಮಡಿವಾಳಪ್ಪನವರಿಗೆ ಆ ಊರು ಗೌಡ ಕರ್ಕೊಂಡು ಹೋಗಿರ್ತಾನೆ. ಮಡಿವಾಳಪ್ಪನವರು ಆ ಆ ಪಂಕ್ತಿ ಒಳಗೆ ಕುಂತಿರ್ತಾರೆ, ಊಟದ ಪಂಕ್ತಿ ಒಳಗೆ. ಅವಾಗ ಎಲ್ಲರ ಕಣ್ಣು ಕೆಂಪಗಾಗಿ ಬಿಡ್ತಾವೆ, ಎಲ್ಲರ ಕಣ್ಣು ಕೆಂಪಗಾಗಿ ಬಿಡ್ತಾವೆ. ಇವನು ಪಕ್ಕಾ ಐನೂರಲ್ಲ, ಇವನ್ನ ಯಾಕೆ ಕರೆದು ಕೂಡಿಸಿದಾರೆ ಇವರು ಅಂದ್ರು. ಜಾತಿ ಹೆಂಗೆ ಕೆಲಸ ಮಾಡ್ತದೆ ಅನ್ನೋದಕ್ಕೆ ನಾನು ಬಹಳಷ್ಟು ಅನುಭವ ಅನುಭವಿಸಿದ್ದೀನಿ. ಅವಾಗ ಎಲ್ಲರೂ ತಕರಾರು ತೆಗೆದು ಬಿಡ್ತಾರೆ, ಎದ್ದು ಹೋಗೋಣ ನಾವೆಲ್ಲ, ನೂರು ಜನ ಎದ್ದು ಹೋಗೋಣ, ಮಡಿವಾಳಪ್ಪಗೆ ಒಬ್ಬನಿಗೆ ಊಟ ಮಾಡಿಸಲ್ಲಕ್ಕ ಅಂತ ಹೇಳಿ ಅಲ್ಲಿ ತಕರಾರು ತೆಗಿತಾನೆ ಊರು ಗೌಡ, ಆ ಊರು ಸ್ವಾಮಿಗಳು. ಅವಾಗ ಗೌಡಿಗೆ ಬಹಳ ಬಿಗಿ ಬರ್ತದೆ. ನೂರ ಒಂದು ಸಿ ಮಂದಿ ಸಿಗೋದು ಕಷ್ಟ ಅಲ್ರಿ, ಒಬ್ಬ ಸಿಕ್ಕಾನು, ಏನು ಮಹಾ ಅಲ್ಲ, ಒಬ್ಬ ಸಿಕ್ಕಾನು, ನೂರು ಮಂದಿಗೆ ಯಾಕೆ ಎಬ್ಸ್ ಕಳ್ಸಂತ ಗೌಡ ಹೇಳ್ತಾನೆ, ನೋಡಪ್ಪ ಮಡಿವಾಳಪ್ಪ, ಎದ್ದು ಹೋಗು, ನೀ ಕಡಿ ಪಂಕ್ತಿ ಗುಣಕತಿ ಅಂತರು. ವಿಶ್ವರಾಧ್ಯರೇ, ಅನುಭವಕ್ಕೆ ತಗೊಂಬರ್ರಿ ಮಾತನ್ನ. ಪಂಕ್ತಿ ಒಳಗೆ ಕುಂತವನು ಎಬ್ಬಿಸಿ ಕಳಿಸಿದಾಗ ಅವ್ರ ಜೀವ ಹೆಂಗೆ ಹೋಗಿರ್ಬೇಕು ನೀವೇ ಅರ್ಥ ಮಾಡ್ಕೊಡಿ. ಮಡಿವಾಳಪ್ಪಗೆ ಏ ಏನು ಘಾಸಿ ಆಗಿರ್ಬೇಕು, ಎಷ್ಟು ನೋವಾಗಿರ್ಬೇಕು ಮಡಿವಾಳಪ್ಪಗೆ. ಒಂದು ಪಂಕ್ತಿ ಒಳಗಿಂದ ಎಬ್ಬಿಸಿ ಕಳಿಸ್ತಾರಂದ್ರೆ ಏನು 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 ಆಘಾತ ಆಗಿರ್ಬೇಕಾ ಆಯಪ್ಪನ ಮನಸ್ಸಿನ ಮೇಲೆ. ಅವ ಆ ಗೌಡ್ಗೆ ಹೇಳ್ತಾನೆ, ಗೌಡ ನಾನು ಕಡಿಪಂಕ್ತಿ ಗುಣಲ್ಲೋ ಹೋಗಿ ಕಡ್ಕೊಳ್ದಾಗೆ ಉಣ್ತೀನಿ ಅಂತ ಎದ್ದು ಬರ್ತಾನೆ ಮಡಿವಾಳಪ್ಪ, ಎದ್ದು ಬರ್ತಾನೆ. ಇಂಥ ಅಪಮಾನಗಳ ಸಹಿಸಿಕೊಂಡು, ಇಂಥ ತಿರಸ್ಕಾರಗಳ ಸಹಿಸಿಕೊಂಡು, ನಿಮಗೆ ಧಿಕ್ಕಾರ ಇರಲಿ, ನಿಮಗೆ ಧಿಕ್ಕಾರ ಇರಲಿ ಅಂತಾನೆ. ಐತನ ಧಮ್ಯಾಕೋ ಚುಮ್ಮ, ತಾಯಿ ತಂದೆ ಮೈಥುನದಿಂದ ಹುಟ್ಟಿ ಬಂದ ಹೊಮ್ಮ ಅಂತೇಳಿ ಕ್ರಾಂತಿಕಾರಿ ಮಾತುಗಳು ಆಡೋದ್ರ ಮುಖಾಂತರ ಜಗತ್ತನ್ನು ಗೆಲ್ತಾನೆ ಮಡಿವಾಳಪ್ಪ. ಎಲ್ಲರಿಗೂ ಚಾಟಿ ಏಟು ಕೊಡ್ತಾನೆ. ಅಂಥ ಮಡಿವಾಳಪ್ಪನ್ನ ಎಷ್ಟು ಕಾಡಿದ್ರು ಅಂದ್ರೆ ಎಷ್ಟು ಬೇಕಾದಷ್ಟು ಕಾಡಿದ್ರು. ಅದಕ್ಕೆ ಮಡಿವಾಳಪ್ಪನ ಬಾಯಾಗಿ ಇಂಥ ಮಾತುಗಳು ಬಂದು, ಅಂಥ ಮಾತುಗಳು ಹೆಂಗೆ ಬಂದು ಅಂದ್ರೆ ಇವತ್ತಿನ ಕಾಲದೊಳಗೆ ಈ ಈ ಮೂಲಭೂತವಾದಿಗಳದಾರಲ್ಲ, ಮಡಿವಾಳಪ್ಪ ಅಂದ್ರೆ ಆ ಮೂಗು ಮುರಿತಾರೆ. ಏ ಏನು ಬಿಡ್ರಿ ನಿಮ್ಮ ಮಡಿವಾಳಪ್ಪನ ಮಾತುಗಳು, ಅವೇನು ಪೂಜೆಗೆ ಬರಂಗಿಲ್ಲ, ಅದಕ್ಕೆ ಬರಂಗಿಲ್ಲ, ಮಂಗಳಾರತಿಗೆ ಬರಂಗಿಲ್ಲ ಅಂತ. ಮಡಿವಾಳಪ್ಪ ಇಂಥ ಹಾಡುಗಳನ್ನು ಹೇಳಿದ, ಇಂಥ ತತ್ವಪದಗಳನ್ನು ಹೇಳಿದ. ಮುಂದೆ ಹೋಗಿ ಜ್ಞಾನಪೂರ್ಣಂ ಜಗಂ ಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದ ಆರತಿ ಅಂತ ಹೇಳ್ದ. ನೀವು ಅವುಗಳು ಕೈಯಾಗ ಕಾಯಿ ಹಿಡ್ಕೊಂಡು ಕರ್ಪೂರ ಹಿಡ್ಕೊಂಡು ಬೆಳಗ್ತೀರಿ. ಏನಂದ? ಈ ಕರ್ಪೂರ ಮುಖ್ಯ ಅಲ್ಲ, ಇದು ಕರ್ಪೂರ ಮುಖ್ಯ ಅಲ್ಲ, ನಿಮ್ಮ ಆತ್ಮದೊಳಗಿರುವಂಥ ಜ್ಯೋತಿ ಇರ್ತದಲ್ಲ, ಆ ಕರ್ಪೂರದಿಂದ ಭಗವಂತಗೆ ಬೆಳಗ್ರಿ, ಯೋಗ್ಯ ಆಗ್ತದ. ಅಂಗಡಿಯನ ಕರ್ಪೂರ ಕರ್ಪೂರ ಅಲ್ಲ ಅಂತ ಹೇಳಿದ ಕೊಟ್ಟವ್ರು ಕಡಕೋಳ ಮಡಿವಾಳಪ್ಪನವರು. ಮತ್ತೆ ನಾವು ಬಿಡಂಗಿಲ್ಲ, ನೇರು ಶರ್ಟ್ ಅಂಗಿ ಅಂದಂಗ, ನೇರು ಶರ್ಟ್ ಅಂಗಿ ಅಂತಾರಲ್ರಿ.
ಗೊತ್ತಾಯ್ತಿಲ್ಲ? ನೇರು ಶರ್ಟ್ ಅಂಗಿ ಅಂದ್ರೆ ಏನು, ಶರ್ಟ್ ಅಂದ್ರೆ ಏನು, ಅಂಗಿ ಅಂದ್ರೆ ಎರಡು ಒಂದೇ. ಇದನ್ನ ಕೈಯಾಗ ಹಿಡ್ಕೊಂಡು ಮತ್ತೆ ಕರ್ಪೂರ ಬೆಳಗಲ ಆ ಮಡಿವಾಳಪ್ಪನ ಮಂಗಳಾರತಿ ಹಾಡ್ತೀವಿ ನಾವೆಲ್ಲ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಶ್ರಾವಣ ಮಾಸ ಅಂದ್ರೆ ತಿಳ್ಕೊಳ್ಳೋದು ಮತ್ತೆ ಕೇಳೋದು, ಬರೇ ಕೇಳಿ ಹೋಗೋದಲ್ಲ. ಏನಾಗ್ಬಿಟ್ಟದಂದ್ರೆ ಶ್ರಾವಣದಾಗ ಪುರಾಣ, ಪುರಾಣದೊಳಗೆ ನೀರು, ನೀರು ಹೋಗಿ ತುಪ್ಪ, ತುಪ್ಪ ಹೋಗಿ ಕರಿಗಡಬ, ಕರಿಗಡಬ ಹೋಗಿ ಪವಾಡ, ಹಂಗಿದ್ದದ್ ಪವಾಡ, ಹಿಂಗಿದ್ದದ್ ಪವಾಡ ಕೇಳ್ಕೊಂಡು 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 ಏನಾಗಿದ್ರೆ ಅಂದ್ರೆ ನೀವು ಕಲ್ಲು ದೇವರಾದಂಗೆ ಆಗಿಬಿಟ್ಟಿದ್ದೀರಿ. ಇದು ಅಲ್ಲ ಶ್ರವಣ ಮನನ ನಿಧಿಧ್ಯಾಸ. ಅದನ್ನ ಅನುಭವಕ್ಕೆ ತಂದವರು ಶರಣರು. ಒಂದೇ ದಿನ ಶ್ರಾವಣ ಮಾಡಲಿಲ್ಲ, ನಿತ್ಯ ನಿತ್ಯ ಶ್ರಾವಣ ಮಾಡಿದ್ರು, ನಿತ್ಯ ನಿತ್ಯ ಅನುಭವದ ಪದ ಹಾಡಿದ್ರು, ನಿತ್ಯ ನಿತ್ಯ ಅವರ ಜೀವನದೊಳಗದಂಥ ಅನುಭವನೇ ಹೊರತಾಗಿ ಅದು ಕುಂತು ಬರೆದಂತಹ ವಚನಗಳಲ್ಲ. ನೀವು ಹೇಳಿದೆ ಕುಂತು ಬರೆದಂಥ ಹಾಡುಗಳಲ್ಲ. ಅದಕ್ಕಾಗಿ ಈ ಶ್ರಾವಣ ಮಾಸನ್ನ ನಾವು ಹೆಂಗೆ ಆಚರಣೆ ಮಾಡಬೇಕು ಅಂದರೆ, ಉಪವಾಸ ಇರ್ರಿ, ಬೇಡ ಅಂತ ಅಲ್ಲ. ಸಂಜೆ ಮಾಡಿ ಬಕೆಟ್ಗಟ್ಟಲೆ ತಿಂದ್ರಲ್ಲ ಅದು ಉಪವಾಸ. ಬಕೆಟ್ಗಟ್ಟಲೆ ತಿಂದ್ರೆ ಉಪವಾಸ ಅಲ್ಲ. ಉಪವಾಸ ಇದ್ದು ನೀವು ಉಣುವಂತಹ ಪ್ರಸಾದನ್ನ ಜಂಗಮರಿಗೆ ಜಂಗಮರಿಗೆ ಹಾದಿ ಹೋಗುವಂತಹ ಹಸ್ತವರಿಗೆ ಕರೆದು ನನ್ನ ಪಾಲಿಂದು ನನ್ನ ಭಾಗದ್ದು ಈಗ ತಗೊಳಪ್ಪ ಒಂದು ತುತ್ತು ನಿನ್ನ ಬಾಯಿಯೊಳಗೆ ಹಾಕ್ತೀನಿ ಅಂದ್ರೆ ಅದು ನಿಜವಾದ ಲಿಂಗಾರ್ಚನೆ ಆಗ್ತದೆ, ಅದು ಲಿಂಗಾರ್ಪಣೆ ಆಗ್ತದೆ, ಜಂಗಮಾರ್ಪಣೆ ಆಗ್ತದೆ. ಹೊರತಾಗಿ ನಾವೆಲ್ಲರೇ ಹೋಗಿ ಆ ಬಂಗಾರ ತಾಟಿನೊಳಗೆ ಇಟ್ಕೊಂಡು ಆ ಕರಿಗಡಬ ಹೋಳಿಗೆ ಇಟ್ಕೊಂಡು ಹಿಂಗೆ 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 ಕೈ ಮಾಡ್ತಾರೆ ಆ ಲಿಂಗದ ಮುಂದೆ ಹೋಗಿ ಹಿಂಗೆ ಕೈ ಮಾಡಿ ಏನಂತಾರೆ ಗೊತ್ತೇನು? ಮರಾಠಿ ಒಳಗೆ ಭಾಳ ಚಂದ ಹೇಳ್ತಾರೆ, ತುಜ ಕಡೆ ಹಾತ ಮಾಜ ಕಡೆ ಭಾತ. ತುಜ ಕಡೆ ಹಾತ ಮಾಜ ಕಡೆ ಭಾತ ಅಂದ್ರೆ ನಿನ್ನ ಕಡೆ ಬರೇ ಕೈ ಅಷ್ಟೇ, ನಾವೇ ಉಣೋರು, ನಿನಗೆ ಬರೇ ಕೈ ತೋರಿಸ್ತೀವಿ ಅನ್ನಂತಹ ಭಕ್ತಿ ನಮ್ಮ ಶರಣರಿಗೆ ಸಲ್ಲದಲ್ಲ. ನಿಮ್ಮ ಮನೆಯೊಳಗೆ ನಿಮ್ಮ ಮನೆಯೊಳಗೆ ಅತ್ತಿ ತಾಯಿ ಹಸಿವಾಗಿತ್ತಂದ್ರೆ, ನೀವು ದೇವಸ್ಥಾನಕ್ಕೆ ಹೊಂಟಿದ್ರಿ ಅಂದ್ರೆ, ಅವ್ವ ದೇವಸ್ಥಾನ ಭಾಳ ದೂರ ಐತೆ, ನೀನು ಹೋಗಿ ಬರ್ಬೇಕಾದ್ರೆ ನನ್ನ ಚಕ್ಕರ್ ಬಂದಂಗೆ ಆಗ್ತದ, ಕಡೆಗೆ ಒಂದು ತುತ್ತ ನೀವೊಂದು ಗುಟಕ್ಕೆ ನೀರರೇ ಕುಡಿಸಿ ಹೋಗಂದ್ರೆ ಆ ದೇವಸ್ಥಾನಕ್ಕೆ ತಗೊಂಡೋಗಂಥ ನೈವೇದ್ಯನ ನಿಮ್ಮ ತಾಯಿ ಅಥವಾ ಅತ್ತಿ ಬಾಯಿ ಒಳಗೆ ಹಾಕಿದ್ರೆ ನಿಜವಾದ ಜಂಗಮ ದಾಸೋಹ ಆಗ್ತದೆ. ಅದಕ್ಕೆ ಪರಮಾತ್ಮ ಮೆಚ್ಚುತ್ತಾನೆ, ನಿಮ್ಮ ಭಗವಂತ ಬಸವಣ್ಣ ಮೆಚ್ತಾನೆ ಅಂತ ಹೇಳ್ಬೇಕಾಗ್ತದೆ. ಅದನ್ನು ಬಿಡ್ತೀರಿ ಶ್ರಾವಣ ಮಾಸದೊಳಗೆ ಇಲ್ಲದ ಮೌಢ್ಯತೆಗಳ ಮುಖಾಂತರ ಆ ಗೌರಿ ಗಂಗಮ್ಮನ ಪೂಜೆ ಮಾಡ್ಕೋ ಮಾಡೋದ್ರ ಮುಖಾಂತರ ನೋಡ್ಬೇಕು. ಶ್ರಾವಣ ಬಂದಂದ್ರೆ ನಿಮ್ಮ ದೇವ್ರುಗಳು ತಳ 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 ಹೊಳಿತಿರ್ತಾವ, ಉದ್ದಿದ್ದೇ ಉದ್ದಿದ್ದು ತೊಳೆದಿದ್ದೇ ತೊಳೆದದ್ದು. ನೀವು ಅನ್ಕ ಕರ್ಗಾಗಿರ್ತೀರಿ, ಆ ದೇವ್ರ ಅನ್ಕ ತಳ ತಳ ಹೊಳಿತಿರ್ತಾವ. ಅವು ಒಂದ ಎಡ್ಡ ನಿಮ್ಮ ದೇವ್ರುಗಳು ನೋಡಿದ್ರೆ ಇದು ಎಲ್ಲಿ ತಂದು ಇದು ಎಲ್ಲಿ ತಂದು ಓಸು ಕಡೆಗೆ ಹೋಗಿ ಹೋಗಿ ತೊಗೊಂಬ, ಅದು ಕನ್ಸೆಷನ್ ಮಾಡೇ ತಂದಿರ್ತೀರಿ. ಅಲ್ಲಿ ರೇಟ್ನಾಗ ಭಾಳ ಇದು ಈಟೆ ಯಾಕ ಇದು ಯಾಕೆ ತುಟ್ಟಿ ಅಂತಂದು ಅವಕ್ಕೆ ಉದ್ದಿ ತಳ ತಳ ಹೊಳಂಗಿಟ್ಟಿರ್ತೀರಿ, ನೀವನ್ಕ ಮುಖ ಕಪ್ ಮಾಡ್ಕೊಂಡಿರ್ತೀರಿ. ಆ ದೇವರುಗಳ ಮುಖ ಮಿಂಚಿದ್ರೆ ಮಿಂಚಿದಂಗ ಅಲ್ಲ, ನಿಮ್ಮ ಮುಖ ಮಿಂಚಬೇಕು. ಹಂಗಂತೇಳಿ ಮತ್ತೆ ನಿರ್ಮಾ ಪೌಡರ್ ತೊಳ್ಕೊಂಬಂದಿರಿ.
ನಿಮ್ಮ ಮುಖ ಹೆಂಗ ಮಿಂಚಬೇಕಂತ ಕೇಳಿದ್ರೆ ಶರಣರ ಅನುಭವ ಗೋಷ್ಠಿ ಮುಖಾಂತರ ನಿಮ್ಮ ಮುಖದ ಮೇಲೆ ಮೂರು ಬೆರಳು ವಿಭೂತಿ ಏನಿರ್ತದಲ್ಲ ಅದು ಹಾಕೊಂಡು ಬಂದು ಕುಂತ್ರಿ ಅಂದ್ರೆ ಸಾಕ್ಷಾತ್ ಅಕ್ಕಮಹಾದೇವಿ ಕಂಡಂಗಾಗಬೇಕು. ಅದು ನಿಜವಾದಂಥ ಮಿಂಚುವಿಕೆ, ಅದು ನಿಜ ನಿಜವಾದಂಥ ಮೆರುಗು ತಿಳ್ಕೊಳ್ರಿ. ನೀವು ಎಲ್ಲರೇ ಹೋಗಿ ಏನಾರೇ ಉಪದ್ಯಪಿ ಹಂಗ ಹಿಂಗ ನಾವಿಲ್ಲದನ್ನ ಮೈಗಂಟಿಸ್ಕೊರ್ ಬರೋದು ಬೇಡ. ನೀವೆಲ್ಲಮ್ಮ ಪಲ್ಲಮ್ಮ ನೋಡ್ಬೇಕು. ಬಹಳ ಬಹಳ ಅನಿಷ್ಟವಾಗಿರುವಂಥ ಕ್ರಿಯೆಗಳು ಮಾಡ್ತಾರೆ ಕೆಲವೊಬ್ಬರು. ಆ ಅನ್ನ ಚೆಲ್ತಾರೆ ಅಥವಾ ಮತ್ತಿನ್ನೇನೋ ಚೆಲ್ತಾರೆ. ಮತ್ತು ಬೇಕಂತಾರೆ ಏನಾರೇ ಒಂದು ಈ ಶ್ರಾವಣ ಮಾಸದೊಳಗೆ ಆ ಮೌಢ್ಯತೆಗಳ ಮುಖಾಂತರ ಬೆಲ್ಲ ಚೆಲ್ಲೋದು, ಅಕ್ಕಿ ಚೆಲ್ಲೋದು, ಇದು ಚೆಲ್ರಿ ಇದು ಚೆಲ್ರಿ ಅಂತಾರೆ. ಶರಣರು ಹಂಗೆ ಮಾಡಲಿಲ್ಲ. ನೀವು ಚೆಲ್ಲುವಂಥ ಪದಾರ್ಥ ಹೆಂಗೆ ತಂದಿರಿ ಅಂದರೆ ಇವತ್ತು ನಿಮ್ಮ ನಿಮ್ಮ ಮನೆಯೊಳಗೆ ಆ ಮೂಢನಂಬಿಕೆ ಬಂದದ. ಏನಂತ ಕೇಳಿದ್ರೆ ಈ ಸಿನಿಮಾ ಧಾರಾವಾಹಿಗಳನ್ನ ನೋಡಿ ಏನು ಮಾಡಾಕತ್ತೀರಿ ಅಂದ್ರೆ ನೀವು ಕೂಡ ಆ ಮದುಮಗಳ ಒಳಗೆ ಕರ್ಕೊಳಗ ಮದುಮಗಳಿಗೆ ಒಳಗೆ ಕರ್ಕೊಳಗ ಏನು ಮಾಡ್ತೀರಿ ಅಂದ್ರೆ ಆ ಸೇರಿನೊಳಗೆ ಅಕ್ಕಿ ಹಾಕಿ ಬೆಲ್ಲ ಹಾಕಿ ಇಟ್ಟಿರ್ತೀರಿ. ಏನು ಹೇಳ್ತೀರಿ ಅಕ್ಕಿಗೆ? ನಮಸ್ಕಾರ ಮಾಡಿ ಬಾ ಅಂತೀರೇನು? ಏನಂತೀರಿ ಹೇಳ್ರಿ? ನೀವು ಮಾಡಕತ್ತೀರಿಲ್ಲ, ನೀವು ಯಾರೂ ಮಾಡಲ್ಲ. ಯಾಕಂದ್ರೆ ನೀವು ಯಾವಾಗ ಈ ಈ ಅನುಭವ ಮಂಟಪದೊಳಗೆ ಬಂದಿರಿ ಅಂದ್ರೆ ನೀವು ಯಾರೂ ಅಂಥವ್ರಲ್ಲ. ಆದ್ರೆ ಅಂಥ ಪ್ರಸಂಗ ನೀವು ನೋಡಿರ್ತೀರಿ. ಮತ್ತು ಮಾಡೋರಿದ್ರೆ ಬಿಟ್ಟು ಬಿಡ್ಬೇಕು ಅದನ್ನು. ಏನು ಮಾಡ್ತಾರಂದ್ರೆ ಆಕಿ ಸೊಸಿಗೆ ಹೇಳ್ತಾರ, ಬಲಗಾಲ್ಲೆ ಒದ್ದು ಒಳಗೆ ಬಾ ಅಂತ. ಎದಕ್ಕೆ ಒದಿತಾಳಕಿ? ಏನು ಐದಕ್ಕಿ ಮಾರಯ್ಯ, ಐದಕ್ಕಿ ಲಕ್ಕಮ್ಮ, ಎಲ್ಲರೆ ಒಂದು ಅಗಳು ಬಿದ್ರೆ ಡೋಹರ ಕಕ್ಕಯ್ಯ ಒಂದು ಅಗಳು ಸಲುವಾಗಿ ತನ್ನ ಜೀವನನೇ ಮುಡುಪಾಗಿಟ್ರಲ್ಲ, ಅಂತ ಮಹಾಪ್ರಸಾದಕ್ಕೆ ಒದ್ದು ಮನ್ಯಾಗ ಬರ್ತಾಳಕ್ಕಿ. ಒದ್ದು ಮನ್ಯಾಗ ಬರ್ತಾಳ. ಮುಂದೇನು ಮಾಡ್ತಾಳ ಅಂದ್ರೆ ಸುಮ್ಮನೆ ಕೂಡಲ್ಲಕ್ಕಿ. ಒದೆ ಸಂಸ್ಕಾರ ಕಲಿಸಿದವ್ರು ನೀವೇ ಅಲ್ಲ, ಆ ಅಕ್ಕಿ ಬೆಲ್ಲಕ್ಕೆ ಒದ್ದು ಬಂದಕ್ಕಿ ನಿಮಗೂ ಒದಿಲಿಕ್ಕೆ ಚಾಲು ಮಾಡ್ತಾಳ. ಆ ಸಂಸ್ಕಾರ ಬೆಳೆಸ್ತೀರಿ ನೀವು. ಅಂಥ ಸಂಸ್ಕಾರ ಬೆಳೆಸೋದ್ರಿಂದ ನಾವು ಉದ್ಧಾರ ಆಗೋದಿಲ್ಲ. ಆ ಅಕ್ಕಿಗೆ ಕಾಲಾಗ ಬಿದ್ದಿತ್ತು ಅಂದ್ರೆ, ಒಂದು ತುತ್ತು ಅನ್ನ ಕಾಲಾಗ ಬಿದ್ದರೆ ಅದನ್ನು ತಗೊಂಡು ಹಣಿಗೆ ಹಚ್ಕೊಂಡು ಕಣ್ಣಿಗೆ ಹಚ್ಕೊಂಡು, ಇದು ಮಹಾಪ್ರಸಾದ, ಇದು ಜೀವದ ಹಾತು, ಇದರಿಂದ ನಾವು ಬದುಕೀವಿ, ಇದು ಇಲ್ದಿದ್ರೆ ನಾವು ಬದುಕಲ್ಲ ಅಂಥೇಳಿ ಹೆಂಗೆ ಆಯ್ದಕ್ಕಿ ಮಾರಯ್ಯ ಲಕ್ಕಮ್ಮ ಹೆಂಗೆ ಆ ತಿಪ್ಪಿ ಮೇಲೆ ಬಿದ್ದಂಥ ತಪ್ಪಲ ಮತ್ತು ಅಲ್ಲಿ ಇಲ್ಲಿ ಚೆಲ್ಲಿದಂಥ ಅಕ್ಕಿ ತಂದು ಅದನ್ನು ತೊಳೆದು ಶುದ್ಧಗೊಳಿಸಿ ಜಂಗಮದಾಸೋಹ ಮಾಡ್ತಿದ್ರು. ಅದರ ಬೆಲೆ ನಾವು ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಆ ರಾಜಕಾರಣಿಗಳೇನೇ ಹೇಳಿದರು ಅಥವಾ ಸ್ವಾಮಿಗಳೇನೇ ಹೇಳಿದರು, ಈ ಮೂಲಭೂತವಾದಿಗಳೇನು ಹೇಳಿದ್ರು ಅನ್ನೋದಕ್ಕೆ ನಾವು ಯಾವತ್ತೂ ಸಿದ್ಧರಾಗಿರ್ಬೋದು. ಇದು ಅನುಭವ ಮಂಟಪದೊಳಗೆ ಬಂದ ಮೇಲೆ ನಾವು ತಯಾರಾಗಿರ್ಬೇಕು. ನಮಗೆ ತಯಾರು ಮಾಡಿದಂಥ ಕೀರ್ತಿ ಯಾರಿಗೆ ಸಲ್ತಂದರೆ ಈ ರೀತಿಯಾಗಿ ಮಾತನಾಡಲಿಕ್ಕೆ ನಾನು ಸುಮ್ಮನೆ ಆಲ್ತು ಪಾಲ್ತು ಅಲ್ಲಿ ಇಲ್ಲಿ ತಿರುಗಾಡಂಥ ಮನುಷ್ಯ ಅಲ್ಲ. ಒಂದು ಜಾತಿಯನ್ನು ಬಿಟ್ಟು, ಒಂದು ಸಮಾಜವನ್ನು ಬಿಟ್ಟು, ಒಂದು ಜನಾಂಗವನ್ನು ಬಿಟ್ಟು ನಿಮ್ಮ ಧರ್ಮ ಸ್ವೀಕಾರ ಮಾಡಿ ನೀವು ಕೊಡುವಂಥ ಅನೇಕ ಉಪಟಳಗಳು, ಕೀಟಲೆಗಳು, ಕಷ್ಟಗಳು, ಕಾರ್ಪಣ್ಯಗಳು, ಕಣ್ಣೀರನ್ನು ಸಹಿಸಿಕೊಂಡು ಇವತ್ತು ತಾಕತ್ತಲಿಂದ ನಿಂತೀನಿ ಅಂದರೆ ಇದೆಲ್ಲದಕ್ಕೂ ಕಾರಣ ಏನಂದ್ರೆ ಸತ್ಯಂಪೇಟೆಯವರ ಗರಡಿಯಲ್ಲಿ ಬೆಳೆದು ಅದರ ಅನುಭವ ಮಾಡ್ಕೊಂಡಿದ್ದೀನಿ ನಾನು, ಅದರ ಅನುಭವ ಮಾಡ್ಕೊಂಡಿದ್ದೀನಿ ನಾನು. ಅವತ್ತಿನ ಶರಣರಿಗೆ ಬಂದಂಥ ಕಷ್ಟಗಳು ನಮಗೂ ಬರೋದು ಸಹಜ ಅಂತ ತಿಳ್ಕೊಂಡು ಆ ಕಷ್ಟಗಳೇ ನಮಗೆ ಇಷ್ಟ ಮಾಡಿಕೊಂಡು ನಾವು ಮುನ್ನಡೀತಾ ಇದ್ದೀವಿ. ಅದಕ್ಕಾಗಿಯೇ ನನಗೆ ಬಹಳ ಖುಷಿ ಅನ್ನಿಸ್ತದೆ. ನಾವು ಆ ಕಷ್ಟಗಳನ್ನೇ ಇಷ್ಟ ಮಾಡಿಕೊಂಡು ನೀವು ಆಡಿದ ಮಾತುಗಳನ್ನೇ ನಾವು ಏನು ಮಾಡ್ಕೊಂಡಿದ್ದೀವಿ ಅಂದ್ರೆ, ನಾವು ಹೆಂಗೆ ಕಡಕೋಳ ಮಡಿವಾಳಪ್ಪ ಹೇಳ್ತಾನೆ ಒಂದು ಸಲ ಆ ತಿರಸ್ಕಾರದ ಜನಗಳಿಗೆ ಹೇಳ್ತಾನೆ, ಎನ್ನ ಮನ್ನಿಸಿದ ಶರಣಬಸವನು ನೀನೇ, ಎನ್ನ ಮನ್ನಿಸಿದ ಶರಣಬಸವನು ನೀನೇ, ಎನ್ನ ಹಳಿದ ಹಳಿಪೇಟೆ ಬಸಯ್ಯನು ನೀನೇ ಅಂತಾನಲ್ಲ. ನೀವೇನಾರೇ ನಮಗೆ ತಿರಸ್ಕಾರ ಮಾಡಿದ್ರೆ, ನೀವೇನಾರೇ ಬೈದ್ರ ಅಂದ್ರ ನೀವು ಬೈದಿರಿ ಅಂತ ತಿಳ್ಕೊಳ್ಳಲ್ಲ, ನಾವು ಲಿಂಗಯ್ಯನ ಮುಂದೆ ನಿವೇದನೆ ಮಾಡ್ಕೊಂತೀವಿ. ಏನಂತ ಕೇಳಿದ್ರೆ, ನೋಡಪ್ಪ ಲಿಂಗಯ್ಯ, ನಿನ್ನನ್ನು ನಂಬಿಕೊಂಡು ನಾವು ಬಂದಿದ್ದೀವಿ, ನಿನ್ನನ್ನು ಮೆಚ್ಕೊಂಡು ನಾವು ಬಂದಿದ್ದೀವಿ. ಹೆಂಡತಿ ಸೀರೆ ಹರಿತಂದ್ರ ಯಾರ ಕಿಮ್ಮತ್ ಹೋಗ್ತದ್ರಿ? ಯಾರ್ದು ಹೋಗ್ತದ? ನಿಮ್ದು ಹೋಗ್ತದನು? ಯಾರ್ದು ಹೋಗ್ತದ? ಏನಂತಾರ ನೋಡು, ಅವನ ಹೆಂಡತಿ ಹರ್ಕ್ ಸೀರೆ ಉಟ್ಕೊಂಡು ಹೊಂಟಾಳೋಡಂತಾರ, ಹೌದಿಲ್ಲ? ಅದಕ್ಕೆ ನಾವು ತೀರ್ಮಾನ ಮಾಡಿದೀವಿ, ನಮಗೆ ಅಪಮಾನ ಮಾಡಿದ್ರೆ, ನಮಗೆ ಬೈದ್ರೆ ಅಂದರೆ ಅದು ನಮಗಲ್ಲ, ಅದು ಲಿಂಗೈಗೆ ಅಪಮಾನ ಮಾಡ್ದಂಗಂತ ನಾವು ತಿಳ್ಕೊಂಡು ಮುನ್ನುಗ್ತಾ ಇದ್ದೀವಿ, ತಿಳ್ಕೊಂಡು ಮುನ್ನುಗ್ತಾ ಇದ್ದೀವಿ. ಅದಕ್ಕಾಗಿಯೇ ನಮಗೆ ಅವಾಗ ಇವಾಗ ನೋಡ್ರಿ, ನಮಗೆ ಎಂಥೆಂಥ ಆ ಆ ಮೂಲಭೂತವಾದಿಗಳಿರ್ತಾರಲ್ಲ, ನಮ್ಮನ್ನು ಯಾರೂ ಕರೆದಿಲ್ಲ. ನಮಗೆ ಕರೀಲಿಲ್ಲ ಅಂದ್ರೆ ನಮಗೇನು ಆಗಬೇಕಾಗಿಲ್ಲ. ನಮಗೆ ಸಾವಿರ ಆ ಸಂಪ್ರದಾಯಸ್ಥ ಕಾರ್ಯಕ್ರಮಗಳು ಹೋಗೋದಕ್ಕಿಂತ ಒಂದು ಇಂಥ ವೈಚಾರಿಕ ಕಾರ್ಯಕ್ರಮಗಳಿಗೆ ಬಂದರೆ ನಮ್ಮ ಬದುಕು ಸಾರ್ಥಕ ಆಗ್ತದೆ, ನಮ್ಮ ಬದುಕು ಸಾರ್ಥಕ ಆಗ್ತದೆ. ಅಂತಹ ಕಾರ್ಯಕ್ರಮನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಬಹುಶಃ ನೂರ ಮೂರು ಅಂದ್ರೆ ನೂರ ಮೂರು ತಿಂಗಳಾಯಿತು ಅಂತ ಅರ್ಥನೇ. ಅವರ ತಂದೆಯವರು ವರ್ಷಕ್ಕೊಂದ್ಸಲ ವರ್ಷಕ್ಕೊಂದ್ಸಲ ಎಲ್ಲಿಂದ ಬರ್ತಿದ್ರು, ಹೆಂಗೆ ಬರ್ತಿದ್ರು, ಇಲ್ಕಲ್ಲ ಮಾಂತಪ್ಪುಗಳಂತ ಅಲ್ಲಿ ನಾವೆಲ್ಲ ಗುಡ್ಡಗಳಿಗೆ, ಬೆಟ್ಟಗಳಿಗೆ, ದೇವಸ್ಥಾನಗಳಿಗೆ, ಮಠಗಳಿಗೆ ಪಾದಯಾತ್ರೆ ಹೋದದ್ದು ಉದಾಹರಣೆಗಳಿದ್ದಾವೆ. ಮಠಗಳಿಗೆ ಪಾದಯಾತ್ರೆ ಹೋದದ್ದು ಉದಾಹರಣೆಗಳಿದ್ದಾವೆ. ಇಲ್ಕಲ್ಲ ಮಹಾಂತಪ್ಪುಗಳು ನೀವೆಲ್ಲ ನೆನಪಿಡಬೇಕು, ನೀವೆಲ್ಲ ನೆನಪಿಸ್ಕೋಬೇಕು. ಇಲ್ಕಲ್ ಮಹಾಂತಪ್ಪುಗಳು ಏನಂತ ಕೇಳಿದ್ರೆ, ಅವತ್ತು ಬಸವಣ್ಣನವರು ಹೇಳಿದ್ರಲ್ಲ, ಭಕ್ತನ ಮನೆ ಅಂಗಳವೇ ವಾರಣಾಸಿ ಅಂದ್ರಲ್ಲ, ಅವತ್ತು ತಮ್ಮ ಇಲ್ಕಲ್ ಮಠದಿಂದ ಲಿಂಗಣ್ಣ ಸತ್ಯಂಪೇಟೆಯವರು ಅಂಗಳತನ ನಡ್ಕೊಂತ ಬಂದ್ರಲ್ಲ, ಅಂಥ ಪುಣ್ಯಾತ್ಮರು ಬಂದು ಈ ಈ ಒಂದು ಕಾರ್ಯಕ್ಕೆ ಹೊಸ ಚೈತನ್ಯವನ್ನು ಕೊಟ್ಟಿದ್ದಾರೆ ನಮ್ಮ ಗದಗಿನ ತೋಂಟದಾರ್ಯ ಸ್ವಾಮಿಗಳು. ಯಾಕಂತ ಕೇ ಯಾಕಂತ ಕೇಳಿದ್ರೆ, ಇವತ್ತಿನ ದಿನಮಾನದೊಳಗೆ ಪಕ್ಕಾ ಬಸವ ತತ್ವದವರು ಸಿಗಲಾರರು. ಯಾಕೆ ಸಿಗಲ್ಲ ಅಂತ ಕೇಳಿದ್ರೆ, ಒಳಗೊಂದು ಹೊರಗೊಂದು. ಬಸವಣ್ಣನನ್ನು ನಾವು ಹೇಗೆ ಮಾಡಿದ್ವಿ ಅಂತ ಕೇಳಿದ್ರೆ, ಉಪಯೋಗದ ವಸ್ತು ಮಾಡ್ಕೊಂಡಿದ್ದೀವಿ.
ಉಪಯೋಗದ ಸಲಕರಣೆ ಮಾಡ್ಕೊಂಡಿದ್ದೀವಿ. ಒಂದು ಥೋಡೆ ದಿನ ಬಸವಣ್ಣ ಬಸವಣ್ಣ ಅನ್ನೋದು, ಬಸವ ತತ್ವ ಪ್ರಚಾರ ಮಾಡಿದವ್ರಂಗಿರೋದು, ಒಂದಿಷ್ಟು ಅನುದಾನ, ಒಂದಿಷ್ಟು ರೊಕ್ಕ, ಒಂದಿಷ್ಟು ದುಡ್ಡು ಬಂತು ಅಂದ್ರೆ ಬಸವಣ್ಣನ ಮಣಿ ಮಾಡೋದು, ಅದ್ರ ಮೇಲೆ ನಾವು ಕುಂದ್ರೋದು, ಹಿಂಗೆ ನಡೆಸೀವಿ ನಾವೆಲ್ಲ ಈಗ. ಅದಕ್ಕಾಗಿಯೇ ಅಲ್ಲಿ ಇಲ್ಲಿ ಇಂಥ ನಮ್ಮ ವಿಶ್ವರಾಧ್ಯ ಸತ್ಯಂಪೇಟರಂಥವ್ರು ನೋಡ್ರಿ ಹೆಂಗೆ ಅಂತ ಕೇಳಿದ್ರೆ, ಅವರ ತಂದೆ ಹಾಕಿಕೊಟ್ಟಂಥ ದಾರಿ, ಅವರ ತಂದೆ ಹಾಕಿಕೊಟ್ಟಂಥ ದಾರಿ ಸುಲಭವಾದ ದಾರಿ ಅಲ್ಲ, ಅದು ಸುಲಭವಾದ ದಾರಿ ಅಲ್ಲ. ಆ ದಾರಿ ಒಳಗೆ ಅವರು ಪ್ರಾಣನೇ ತ್ಯಾಗ ಮಾಡಿದಂತಹ ಕಷ್ಟಕರವಾದಂಥ ಬದುಕನ್ನು ಅವರು ಸ್ವೀಕಾರ ಮಾಡಿದರು. ಅವ್ರ ಅನುಭವದಾಗಿತ್ತು, ನಮ್ಮ ಅಪ್ಪಗೆ ಬಂದಂಥ ತ್ರಾಸು ನಮಗೂ ಬರ್ಬೋದು, ನಾವು ವಿಮುಖರಾಗೋಣ, ಏನದಪ್ಪ ನಮ್ಮ ಅಪ್ಪ ಗಳಿಸಿಷ್ಟು ಆಸ್ತಿ ಒಳಗೆ ನಾವು ಇರೋಣ ಅನುಭವದಾಗಿತ್ತು. ಆದರೆ ಅದು ಸಾರ್ಥಕವಾದಂಥ ಬದುಕಲ್ಲ. ಇವತ್ತು ಸತ್ಯಂಪೇಟರನ್ನು ನಾವು ಯಾಕೆ ನೆನೆಸ್ತೀವಿ ಅಂದರೆ, ಗಟ್ಟಿತನದಿಂದ ಬಸವ ತತ್ವವನ್ನು ಪ್ರಚಾರ ಮಾಡಿದರು. ಬಸವಣ್ಣ ನಿಜ ರೂಪ, ನಿಜ ಸ್ವರೂಪವನ್ನು ವಚನದೊಳಗಿರುವಂಥ ಬಸವಣ್ಣನ ನಮಗೆಲ್ಲ ಪರಿಚಯ ಮಾಡಿಸಿದ್ರು ಅಂತ ನಾವು ಇಂತಹ ಸಮಯದೊಳಗೆ ಅವ್ರನ್ನ ನೆನೆಸ್ಕೊಂತೀವಿ. ನಾವು ಇವತ್ತು ಈ ರೀತಿಯಾಗಿ ಪರಿವರ್ತನೆಗೊಳ್ಬೇಕಾದ್ರೆ, ನಾನು ಕಾಲೇಜ್ ಪ್ರೊಫೆಸರ್ ಆಗಿದ್ದೆ, ನಿಮ್ಗೆ ಆಶ್ಚರ್ಯ ಅನಿಸ್ಬೋದು. ನನ್ನ ಕಲೀಗ್ಸ್ ಇಲ್ಲಿ ಎಲ್ಲ ಶಿರಣಿ ಪಂಪಣ್ಣ ಅವರೆಲ್ಲ ಇದ್ದಾರೆ ಇಲ್ಲಿ. ಆ ಆ ಕಾಲದ ಪ್ರೊಫೆಸರ್ ನಾನು. ಅಂತಹ ಪ್ರೊಫೆಸರ್ ಹುದ್ದೆಗೆ ರಾಜೀನಾಮೆ ಕೊಟ್ಟು ಇವತ್ತು ಸ್ವಾಮಿಯಾಗಿ ನಿಂತಿದ್ದೀನಿ. ನಿಮ್ಗೆ ಆಶ್ಚರ್ಯ ಅನ್ಬೋದು, ನಾನು ಸ್ವಾಮಿ ಆದಮೇಲೆ ಆಸ್ತಿ ಮಾಡ್ಕೊಳ್ಳಿಕ್ಕಾಗಲಿಲ್ಲ, ದುಡ್ಡು ಮಾಡ್ಕೊಳ್ಳಿಕ್ಕಾಗಲಿಲ್ಲ, ಒಂದು ನೆಲೆ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ನಿರಂತರ ಹಿಂಗೆ ಸುತ್ತೀನಿ ಸುತ್ತೀನಿ ಅಂದ್ರೆ ಸುಮ್ಮನೆ ಕುಂತಿಲ್ಲ, ಸುಮ್ಮನೆ ಕುಂತಿಲ್ಲ, ಸುತ್ತಿ ಜಗತ್ತಿನ ತುಂಬ ಅಂದರೆ ವಿದೇಶಕ್ಕೂ ಹೋಗಿ ಬಸವ ತತ್ವವನ್ನು ಪ್ರಚಾರ ಮಾಡಿ ಬಂದಿದ್ದೀನಿ. ನಿಮ್ಮ ಮೋದಿಯವರ ತನಕ ಹೋಗಿ ಬಂದಿದ್ದೀನಿ. ಅಲ್ಲಿ ಮೋದಿಯವರ ಜೊತೆ ಮಾತಾಡಿ ನಲವತ್ತ್ಮೂರು ನಿಮಿಷ ಸ್ಪೆಂಡ್ ಮಾಡಿ ಆ ಮೋದಿಯವರಿಗೆ ಎರಡು ವಚನಗಳ ಅರ್ಥ ಹೇಳಿದ್ದೀನಿ. ಎರಡು ವಚನಗಳ ಅರ್ಥ ಹೇಳಿ ಸನ್ಮಾನ ಮಾಡಿದಾಗ ಬಸವಣ್ಣನವರ ಬಗ್ಗೆ ಪರಿಚಯ ಮಾಡಿಕೊಟ್ಟಾಗ ಇನ್ನೂ ಅವರಿಗೆ ಬಸವಣ್ಣನ ಪರಿಚಯ ಇತ್ತೋ ಇಲ್ಲೋ ಗೊತ್ತಿಲ್ಲ, ಭಾಳ ದಿವಸ ಹಿಂದಿನ ಮಾತದು. ಅಂತಹ ಕೆಲಸ ಮಾಡಿದ್ದೀನಿ. ಆದರೆ ಒಂದು ಗುಡಿಸಲು ಮಾಡ್ಕೊಳ್ಳಿಕ್ಕಾಗ್ತಾ ಇಲ್ಲ, ಮತ್ತು ಏನೂ ಆಸ್ತಿ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ನನಗೊಂದು ಹೆಮ್ಮೆ ಇದೆ, ನಾನು ಆಸ್ತಿ ಮಾಡಿದ್ದೀನಿ ಅನ್ನೋ ಹೆಮ್ಮೆ ಇದೆ. ಎಂಥ ಆಸ್ತಿ ಮಾಡಿದ್ದೀನಿ ಅಂದ್ರೆ ಬಸವ ತತ್ವ ಅನ್ನುವಂಥ ಆ ತತ್ವದ ಆಸ್ತಿ ಯಾವುದಂತ ಕೇಳಿದ್ರೆ, ಹಲವಾರು ಜನ ಸ್ವ ಹಲವಾರು ಜನ ಜನರ ಮನಸ್ಸಿನೊಳಗೆ ಬಸವ ತತ್ವವನ್ನು ಕಟ್ಟಿದ್ದೀನಲ್ಲ, ಆ ಶಾಂತಿ ಸಮಾಧಾನ ನನಗಿದೆ, ಆ ಖುಷಿ ನನಗಿದೆ.